ಇಡೀ ಯೋಗ ಪ್ರಪಂಚಕ್ಕೆ ಕಳೆದ ಐದು ಸಾವಿರ ವರ್ಷದಿಂದ ಹಂಚ್ತಾ ಇದ್ದೀವಿ. ಈ ದೇಶದ ಸಂಸ್ಕೃತಿನ ನಾವು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ಆರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ತರದ ರಕ್ಷಣೆಗೆ ಯೋಗ ಅವಶ್ಯಕತೆ ಇದೆ. ನಾನೇನೋ ಅಭ್ಯಾಸ ಮಾಡಲಿಲ್ಲ. ನಮ್ಮ ದಿನೇಶ್ ಅವರು ಈಗ ಒಬ್ಬ ಮೇಷ್ಟ್ರು ಕಳಿಸ್ತೀನಿ ಅಂತ ಹೇಳಿದ್ದಾರೆ, ನಮ್ಮ ಮನೆಯಲ್ಲಿ ಮಾಡ್ತಾರೆ. ಆದ್ರೂ ಯೋಗ ಬಗ್ಗೆ ಹೆಚ್ಚಿಗೆ ಪ್ರಚಾರವನ್ನು ಇನ್ನ ನಾವು ಕೊಡಬೇಕಾಗಿದೆ. ದಿನೇಶ್ ಅವರು ಶಾಲಾ ಕಾಲೇಜುಗಳಲ್ಲೂ ಪ್ರತಿನಿತ್ಯ ವಾರಕ್ಕೆ ಕೆಲವು ಕ್ಲಾಸ್ಗಳನ್ನ ಕೊಡಬೇಕು ಅಂತೇಳಿ ಈಗಾಗಲೇ ನಮ್ಮಲ್ಲೆಲ್ಲ ಚರ್ಚೆ ಮಾಡಿದ್ದಾರೆ. ಮುಂದಕ್ಕೊಂದು ಹೊಸ ರೂಪವನ್ನ ಅವರ ಇಲಾಖೆಯಲ್ಲಿ, ಆಯುಷ್ ಇಲಾಖೆಯಿಂದ ಒದಗಿಸ್ಕೊಡ್ತಾರೆ. ಕರ್ನಾಟಕ ರಾಜ್ಯದ ಎಲ್ಲ ಯುವಕರಿಗೆ, ನಾಗರಿಕರಿಗೆ, ಎಲ್ಲ ಬಂಧುಗಳಿಗೆ, ಹಿರಿಯರಾಗಿರ್ಲಿ ಕಿರಿಯರಾಗಿರ್ಲಿ, ಯೋಗ ಅಭ್ಯಾಸವನ್ನ ಮಾಡಿಕೊಂಡು ದೈಹಿಕವಾಗಿ ಆರೋಗ್ಯವಂತರಾಗಿರ್ಬೇಕು ಅಂತೇಳಿ ನಾವು ಸರ್ಕಾರ ಅವರೆಲ್ಲರೂ ಕೂಡ ನಮ್ರತೆಯಿಂದ ನಾವು ಮನವಿ ಮಾಡ್ತೇವೆ.
ಸರ್, ಚನ್ನಪಟ್ಟಣದಿಂದ DK Shivakumar ಅವರು ಸ್ಪರ್ಧೆ ಮಾಡಿದ್ರೆ ಅವ್ರ ರಾಜಕೀಯ ಭವಿಷ್ಯನೇ ಅಂತ್ಯ ಆಗುತ್ತೆ ಅಂತ CP Yogeshwar ಅವರು ಹೇಳಿದರು.
ನಮ್ಮ ನಮ್ಮ ಅಂತ್ಯ, ರಾಜಕೀಯ ಅಂತ್ಯ ತೀರ್ಮಾನ ಮಾಡೋದು ಜನರು. ದೊಡ್ಡವರಿಗೆಲ್ಲ ನಾನು ಮಾತಾಡೋಕೆ ಇವಾಗೆಲ್ಲ ನಂಗೆ ಟೈಮ್ ಇಲ್ಲ. ನಾನು ಆ ಜಿಲ್ಲೆ ಆ ಮತದಾರರಿಗೆ ಕೇಳ್ಕೊಂಡಿದ್ದೀನಿ, ನನಗೆ ಶಕ್ತಿ ಕೊಡಿ ಅಂತ ನಿಮ್ಮ ಋಣ ತೀರಿಸ್ತೀನಿ ಅಂತ ಹೇಳಿದ್ದೀನಿ. ವಿಶ್ವಾಸ ಇದ್ರೆ ಮಾಡ್ತಾರೆ. ನನ್ನ ಅಂತ್ಯ ಬರೆಯೋರು ನನ್ನ ಶಕ್ತಿ, ನನ್ನ ಹಿಂದೆ ಒಂದು ಶಕ್ತಿ ಇದೆ. ಅಂತ್ಯ ಬರೋರು ನನ್ನ ಜನ, ನನ್ನ ಶಕ್ತಿ.
ಸರ್, ಇನ್ನೊಂದು ಸ್ವಪ್ರತಿಷ್ಠೆಗಾಗಿ ದೇಶದ ಸಂಪತ್ತನ್ನ ಬಲಿ ಕೊಡ್ತಾ ಇದ್ದಾರೆ ಅಂತ ಸುರೇಶ್ ಕುಮಾರ್ ಅವರು ಹೇಳಿದ್ದಾರೆ ಸರ್, ಉಪಚುನಾವಣೆ ಬರುವ ಮೂಲಕ.
ಅಂದ್ರೆ ಏನ್ ಮಾಡ್ತಾರೆ?
ಅಂದ್ರೆ ಕನಕಪುರಕ್ಕೆ ಉಪಚುನಾವಣೆ ಬರ್ಬೋದು ಅನ್ನುವಂತ ಲೆಕ್ಕಾಚಾರದಲ್ಲಿ ನೀವು ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡಿ ಗೆದ್ರಿ ಅಂತ.
ಕನಕಪುರಕ್ಕೆ ಯಾಕೆ ಬರ್ತಾರೆ? ಕನಕ ನಾನು ಎಂ ಎಲ್ ಎ ಕನಕಪುರದಲ್ಲಿ, ಕನಕಪುರದಲ್ಲಿ ಎಂ ಎಲ್ ಎ, ಪಕ್ಷದ ಅಧ್ಯಕ್ಷ, ಜವಾಬ್ದಾರಿ ಇದೆ. ಎಲ್ಲ ನಂದೇ ಕ್ಷೇತ್ರ, ನಂದೇ ಮುಖಂಡತ್ವ, ನಂದೇ ನಾಯಕತ್ವ. ನಾನು ಸಿದ್ದರಾಮಯ್ಯನವರ ಮುಖಾಂತರ ನಾವು ಚುನಾವಣೆ ನಡೆಸ್ತೀವಿ.
ಸರ್, ಇದೇ ವಿಚಾರ ಪ್ರತಿಕ್ರಿಯೆ ಕೊಟ್ಟಿರೋ ವಿಜಯೇಂದ್ರ ಈಗ ಹೇಳಿದ್ದಾರೆ ಸರ್, ಬೆಂಗಳೂರು ಗ್ರಾಮಾಂತರದಲ್ಲಿ ಸೋಲೋರೇ ಇಲ್ಲ ಅನ್ಕೊಂಡಿದ್ರು, ಏನಾಯ್ತು ಅಂತ ಹೇಳಿ.
ಅವ್ರು ದೊಡ್ಡವರು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.